ತಮಿಳುನಾಡು ಪುದುಚೆರಿಯಲ್ಲಿ ಫೆಂಗಲ್ ಸೈಕ್ಲೋನ್ ಅಬ್ಬರ ಜೋರಾಗಿದೆ. ತಮಿಳುನಾಡಿನಲ್ಲಿ ಬಿರುಗಾಳಿ ಸಹಿತ ಧಾರಾಕಾರ ಮಳೆ ಆಗ್ತಾ ಇದೆ. ಸೊ ತಮಿಳುನಾಡು ಪುದುಚೆರಿಯಲ್ಲಿ ಫೆಂಗಲ್ ಸೈಕ್ಲೋನ್ ಅಬ್ಬರ, ತಮಿಳುನಾಡಿನಲ್ಲಿ ಬಿರುಗಾಳಿ ಸಹಿತ ಧಾರಾಕಾರ ಮಳೆ ಆಗ್ತಾ ಇದೆ. ಸೊ ತಮಿಳುನಾಡಿನ ಕಲಾಪೇಟ್, ಮರಕನಂ ಇಲ್ಲೆಲ್ಲ ಎಲ್ಲ ಕಡೆ ಕೂಡ ತೊಂಬತ್ತು ಕಿಲೋಮೀಟರ್ಗೂ ಹೆಚ್ಚು ವೇಗವಾಗಿ ಗಾಳಿ ಬೀಸ್ತಾ ಇದೆ. ತಮಿಳುನಾಡಿನ ಕಲಾಪೇಟ್, ಮರಕನಂ, ಚೇಯೂರು, ಕಲ್ಪಾಕಂ, ಮಹಾಬಲೇಶ್ವರ ಭಾಗಗಳಿಗೆ ಮಳೆ ಎಫೆಕ್ಟ್ ಜೋರಾಗಿದೆ. ತಮಿಳುನಾಡಿನ ಜೊತೆಗೆ Puducherry, ಆಂಧ್ರದಲ್ಲೂ ಕೂಡ ಮಳೆ ಹಲವೆಡೆ ಅಬ್ಬರಿಸ್ತಾ ಇದೆ. ಮಳೆ ಹೆಚ್ಚಾಗಿರುವಂತಹ ಕಾರಣ ಮರಗಳು ಮರಗಳು ಹಾಗೇನೆ ವಿದ್ಯುತ್ ಕಂಬಗಳು ಕೂಡ ಧರಾಶಾಹಿಯಾಗಿವೆ. ತಮಿಳುನಾಡು ಪುದುಚೆರಿಯಲ್ಲಿ ಫೆಂಗಲ್ ಸೈಕ್ಲೋನ್ನ ಅಬ್ಬರ ಜೋರಾಗಿದೆ. ತಮಿಳುನಾಡಿನಲ್ಲಿ ಬಿರುಗಾಳಿ ಸಹಿತ ಧಾರಾಕಾರ ಮಳೆ ಆಗ್ತಿರುವಂತಹ ಕಾರಣ ಪರಿಸ್ಥಿತಿ ಬಹಳ ದುಸ್ತರವಾಗಿದೆ. ಈಗ ಕಡಲ ತೀರದಲ್ಲೂ ಕೂಡ ಜನರಿಗೆ ಹೋಗದಂತೆ ಎಚ್ಚರಿಕೆಯನ್ನು ನೀಡಲಾಗಿದೆ. ಆದರೂ ಕೂಡ ಒಂದಷ್ಟು ಮಂದಿ ಇಲ್ಲಿ ಓಡಾಡ್ತಿರೋದನ್ನು ನೀವು ಗಮನಿಸಬಹುದು. ಸೊ ಅಲೆಗಳ ಅಬ್ಬರ ಹೆಚ್ಚಾಗಿದೆ, ಮೀನುಗಾರಿಕೆಗೂ ಕೂಡ ಅವಕಾಶ ಇರೋದಿಲ್ಲ ಫೆಂಗಲ್ ಸೈಕ್ಲೋನ್ ಅಬ್ಬರ. ಸೊ ಚೆನ್ನೈ ಸಿಟಿ, ಅದರಲ್ಲೂ ನಗರದ ಹೃದಯ ಭಾಗದಲ್ಲಿ ಹೆಚ್ಚಿನ ಸಮಸ್ಯೆಗಳು ಉಂಟಾಗ್ತಿದೆ. ಕಲಾಪೇಟ್, ಮರಕನಂ, ಚೇಯೂರು ಎಲ್ಲ ಕಡೆ ಕೂಡ ಮಳೆ ಅಬ್ಬರ ಜೋರಾಗಿದೆ. ಸೊ ಕಲ್ಪಾಕಂ, ಮಹಾಬಲೇಶ್ವರ ಭಾಗಗಳಿಗೆ ಮಳೆ ಎಫೆಕ್ಟ್. ಫೆಂಗಲ್ ಅಬ್ಬರದ ಬಗ್ಗೆ ಆಲ್ರೆಡಿ ಅಲರ್ಟ್ ಇತ್ತು ಹವಾಮಾನ ಇಲಾಖೆಯಿಂದ, ಒಂದಷ್ಟು ಅವಾಂತರಗಳನ್ನು ಮಾಡುತ್ತೆ ಅಂತ. ಇದೀಗ ತಮಿಳುನಾಡು ಪುದುಚೆರಿಯಲ್ಲಿ ಫೆಂಗಲ್ ಸೈಕ್ಲೋನ್ನ ಎಫೆಕ್ಟ್ ಕಂಡು ಬರ್ತಾ ಇದೆ. ಧಾರಾಕಾರ ಮಳೆ, ತೊಂಬತ್ತು ಕಿಲೋಮೀಟರ್ಗೂ ಹೆಚ್ಚು ವೇಗದಲ್ಲಿ ಬೀಸ್ತಿರುವಂತಹ ಗಾಳಿ. ಸೊ ತಮಿಳುನಾಡಿನ ಕಲಾಪೇಟ್, ಮರಕನಂ, ಚೇಯೂರು, ಕಲ್ಪಾಕಂ ಹಾಗೆ ಮಹಾಬಲೇಶ್ವರ ಈ ಎಲ್ಲ ಕಡೆ ಕೂಡ ಮಳೆ ಎಫೆಕ್ಟ್ ಕಂಡು ಬರ್ತಾ ಇದೆ. ಹಾಗೆ Puducherry, ಆಂಧ್ರದಲ್ಲೂ ಕೂಡ ಮಳೆ ಹೆಚ್ಚಾಗಿರುವಂತಹ ಕಾರಣ ನೀವಲ್ಲಿ ಗಾಳಿ ಗಮನಿಸ್ಬೋದು. ಗಾಳಿಗೆ ಮುಚ್ಚಿಟ್ಟಿರುವಂಥ ಅಲ್ಲಿ ಈ ಪ್ಲಾಸ್ಟಿಕ್ಗಳು, ಟಾರ್ಪಲ್ ಏನೆಲ್ಲ ಮುಚ್ಚಿಟ್ಟಿದ್ದಾರೆ ಅವೆಲ್ಲವೂ ಕೂಡ ಈಗ ಕಿತ್ತು ಹಾರು ಹೋಗುವಂಥ ಭಯದಲ್ಲಿ ಈಗ ಇದ್ದಾರೆ. ಕಡಲ ತೀರದ ಜನ ಬಹಳ ಆತಂಕದಲ್ಲಿ ಸದ್ಯಕ್ಕಿರೋದು. ನಮ್ಮ ಪ್ರತಿನಿಧಿ ಶಿವರಾಜ್ ವೇಲೂರಿನಿಂದ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಶಿವರಾಜ್, ಸದ್ಯಕ್ಕೆ ಗಮನಿಸ್ತಾ ಇದ್ದೀವಿ ತಮಿಳುನಾಡಿನಾದ್ಯಂತ ಫೆಂಗಲ್ನ ಅಬ್ಬರ. ಸೊ ರಾತ್ರಿ ಹನ್ನೊಂದು ಗಂಟೆ ಆಲ್ಮೋಸ್ಟ್ ಈಗ ಈಗಲೂ ಕೂಡ ಮಳೆ ಅಬ್ಬರ ಹೇಗಿದೆ, ಗಾಳಿ ಹೇಗಿದೆ, ಸದ್ಯದ ಅಪ್ಡೇಟ್ ಏನಿದೆ ಶಿವರಾಜ್?
ಅವಿನಾಶ್, ನೈಋತ್ಯ ಬಂಗಾಳ ಕೊಲ್ಲಿಯಲ್ಲಿ ವಾಯುಭಾರಿ ಕುಸಿತದಿಂದಾಗಿ ಈ ಒಂದು ಫೆಂಗಲ್ ಈ ಒಂದು ಚಂಡಮಾರುತ ಅದರ ಎಫೆಕ್ಟ್ ಈಗಾಗಲೇ ತಮಿಳುನಾಡಾದ್ಯಂತ ಕಾಣಿಸ್ತಾ ಇದೆ. ಜೊತೆಗೆ Puducherry ಮತ್ತೆ ತಮಿಳುನಾಡ ಮಧ್ಯಭಾಗದಲ್ಲಿ ಈ ಒಂದು ಚಂಡಮಾರುತ ಹಾದು ಹೋಗೋ ಕಾರಣಗಳೇ ಈಗಾಗಲೇ ಸುಮಾರು ಗಂಟೆಗೆ ಎಂಬತ್ತರಿಂದ ನೂರ ಕಿಲೋಮೀಟರ್ ವೇಗದಷ್ಟು ಈ ಒಂದು ಚಂಡಮಾರುತ ಅಪ್ಪಳಿಸುತ್ತೆ ಅಂತ ಈಗಾಗಲೇ ಹವಾಮಾನ ಇಲಾಖೆ ಕೂಡ ಒಂದು ಸೂಚನೆ ಕೊಟ್ಟಿರುವಂತ, ಹೀಗಾಗಿ ಸುತ್ತಮುತ್ತಲಿನ ಜನರು ಕೂಡ ಅಲರ್ಟ್ ಆಗಿರ್ಬೇಕು ಅಂತ ರೆಡ್ ಅಲರ್ಟ್ ಅನ್ನು ಘೋಷಿಸಿದೆ. ಈ ಭಾಗದಲ್ಲಿ ಗಾಳಿ ಕೂಡ ಜೋರಾಗಿದೆ. ಯಾಕಂದ್ರೆ ಪ್ರಮುಖವಾಗಿ ಈ ಕಡೆ ಚೇಯೂರು ಮತ್ತೆ ಕಾಲಪಾಕಂ ಈ ಒಂದು ಭಾಗಗಳಲ್ಲಿ ಸಿಕ್ಕಾಪಟ್ಟೆ ಮಳೆ ಜೋರಾಗಿ ಬರುತ್ತೆ. ಮತ್ತೆ ಮಹಾಬಲೇಶ್ವರಂ ಮತ್ತೆ ಚೆನ್ನೈ ಭಾಗಕ್ಕೂ ಕೂಡ ಇದೊಂದು ಈ ಒಂದು ಫೆಂಗಲ್ ಏನು ಚಂಡಮಾರುತ ಅದು ಅಪ್ಪಳಿಸುತ್ತೆ ಅಂತ ಈಗಾಗಲೇ ಸೂಚನೆ ಕೊಟ್ಟು ಸಿಕ್ಕ ಸಿಕ್ಕಾಪಟ್ಟೆ ಮಳೆ ಕೂಡ ಬರ್ತಾ ಐತೆ, ಆಗಾಗ ನಿಲ್ಲುತ್ತೆ, ಒಂದು ಒಂದಷ್ಟು ಕಡೆ ಸಿಕ್ಕಾಪಟ್ಟೆ ಜೋರ ಗಾಳಿ ವೇಗ ನೀವು ನೋಡ್ತಾ ಇರ್ಬೋದು ಅವಿನಾಶ್ ಎಷ್ಟು ಮಟ್ಟಿಗೆ ಇದೆ ಅಂತ. ಯಾಕಂದ್ರೆ ಈಗಾಗಲೇ ಅದರ ಎಫೆಕ್ಟ್ ಕೂಡ ವೇಲೂರು ಭಾಗದಲ್ಲಿ ಕೂಡ ತಟ್ತಾ ಇದ್ರೆ ಸುಮಾರು ನೂರು ಕಿಲೋಮೀಟರ್ ಅಂತರದಲ್ಲೇ ಇದರ ಒಂದು ಎಫೆಕ್ಟ್ ತಟ್ಟಾಗ್ತಾ ಇರುವಂತದ್ದು. ಜೊತೆಗೆ ಮುಂದಿನ ಮೂರು ದಿನಗಳ ಕಾಲ Puducherry, ಮಹಾಬಲೇಶ್ವರಂ, ತಮಿಳುನಾಡು, ಚೆನ್ನೈ ಈ ಒಂದು ಭಾಗದಲ್ಲಿ ಹೆಚ್ಚಿನ ಭಾರಿ ಧಾರಾಕಾರ ಮಳೆಯಾಗುತ್ತೆ. ಜೊತೆಗೆ ವೇಗದ ಗಾಳಿ ಕೂಡ ಇರುತ್ತೆ. ಇದರ ಎಫೆಕ್ಟ್ ಕೇವಲ ತಮಿಳುನಾಡು, ಪುದುಚೆರಿಗೆ ಅಷ್ಟೇ ಅಲ್ಲ ಅವಿನಾಶ್, ಪಕ್ಕದ ನಮ್ಮ ಕರ್ನಾಟಕ ಕೂಡ ಇದರ ಎಫೆಕ್ಟ್ ತಟ್ಟುತ್ತೆ. ಜೊತೆಗೆ ಕರಾವಳಿ ತೀರ ಅಂದ್ರೆ ಆಂಧ್ರ ಪ್ರದೇಶದ ಮತ್ತೆ ರಾಯಲಸೀಮಾ ಕರಾವಳಿ ಭಾಗಗಳು ಈ ಒಂದು ಮಳೆ ಆರ್ಭಟ ಜೋರಾಗಿರುತ್ತೆ. ಜೊತೆಗೆ ಗಾಳಿಯ ವೇಗ ಕೂಡ ಜೋ ಜೋರಾಗಿರುತ್ತೆ. ಹೀಗಾಗಿ ಸಾಕಷ್ಟು ಆರ್ಥಿಕವಾಗಿ ಕೂಡ ಸಾಕಷ್ಟು ಒಂದಷ್ಟು ನಷ್ಟವಾಗ್ಬೋದು, ಸಾಕಷ್ಟು ಸಾವು ನೋವುಗಳಾಗ್ಬೋದು ಅನ್ನೋ ಆತಂಕ ಕೂಡ ಈಗಾಗಲೇ ಶುರುವಾಗಿದೆ. ಕೆಲವೊಂದು ಕಡೆ ರಜೆಯನ್ನು ಕೂಡ ಘೋಷಿಸಲಾಗಿದೆ. ಈ ಒಂದು ಚಂಡಮಾರುತ ಏನಿದೆ, ಏನು ಬಂಗಾಳ ಕೊಲ್ಲಿಯಲ್ಲಿ ಹುಟ್ಟುವಂತಹ ಚಂಡಮಾರುತಗಳು ಇದೊಂದು ಅಸಾಮಾನ್ಯ ಚಂಡಮಾರುತ ಅಂತ ಹೇಳಾಗ್ತಾ ಇದ್ರೆ ಸುಮಾರು ಐದು ದಿನಗಳ ಕಾಲ ಇರುತ್ತೆ. ಈ ಅದರಲ್ಲೂ ಈ ಒಂದು ಭಾಗದಲ್ಲಿ ಸುಮಾರು ಮೂರು ದಿನಗಳ ಕಾಲ ಇರುತ್ತೆ ಅಂತ ಹೇಳ್ತಾ ಇರೋದು. ಟಿವಿ ನೈನ್ ಕೂಡ ತಂಡ ಬಂದು ಇಲ್ಲಿ ಖುದ್ದು ಯಾವ ರೀತಿ ಪರಿಸ್ಥಿತಿ ಅಂತ ವಿಶ್ಲೇಷಣೆ ಮಾಡುವಂತ ಕೆಲಸ ಕೂಡ ಮಾಡ್ತಾ ಇದೆ. ನಿರಂತರವಾಗಿ ಅದರ ವರದಿಯನ್ನು ಕೂಡ ನಿಮ್ಗೆ ಕೊಡ್ತಾ ಹೋಗ್ತಾ ಇರ್ತೀನಿ. ಯಾಕಂದ್ರೆ ನಾಳೆಯಿಂದ ಇನ್ನಷ್ಟು ಜೋರಾಗುತ್ತೆ. ಈಗಾಗಲೇ ಸಾಕಷ್ಟು ಬಾರಿ ಹಲವು ಬಾರಿ ನಾವು ಚೆನ್ನೈದಲ್ಲಿ ಗಮನಿಸಿದ್ವಿ. ಚೆನ್ನೈನಂತ ಮಹಾನಗರ ಚಂಡಮಾರುತಗಳಂತ ಸಂದರ್ಭದಲ್ಲಿ ಅಪ್ಪಳಕ್ಕೆ ಸಿಲುಕಿ ಎಷ್ಟರ ಮಟ್ಟಿಗೆ ಅಲ್ಲಿ ಪ್ರವಾಹ ಉಂಟಾಗಿತ್ತು ಅನ್ನೋದನ್ನ ನಾವು ಗಮನಿಸ್ತೀವಿ. ಈಗಲೂ ಕೂಡ ಅದೇ ರೀತಿಯಾಗಿ ಈ ಒಂದು ಫೆಂಗಲ್ ಚಂಡಮಾರುತ ಏನಿದೆ ಅದರ ಎಫೆಕ್ಟ್ ಕೂಡ ತೀವ್ರವಾಗಿರುತ್ತೆ ಅಂತ ಕೇಂದ್ರ ಹವಾಮಾನ ಇಲಾಖೆ ಕೂಡ ಸೂಚನೆ ಕೊಡುತ್ತೆ. ಜೊತೆಗೆ ನಮ್ಮ ಕರ್ನಾಟಕದಲ್ಲೂ ಒಂದಷ್ಟು ಕರಾವಳಿ ಭಾಗದ ಜನತೆ ಮತ್ತೆ ಕೋಲಾರ, ಬೆಂಗಳೂರು ಮತ್ತೆ ಬೆಂಗಳೂರು ನಗರ, ಚಿಕ್ಕಬಳ್ಳಾಪುರ, ರಾಮನಗರ ಭಾಗಗಳು ಕೂಡ ಅದರ ಎಫೆಕ್ಟ್ ತಟ್ಟುತ್ತೆ ಅಂತ ಹೇಳ್ತಾರೆ. ಅದರಲ್ಲೂ ಹೆಚ್ಚಾಗಿ ತಮಿಳುನಾಡು ಮತ್ತೆ ಪುದುಚೇರಿನ ಮಧ್ಯಭಾಗದ ಕರಾವಳಿ ತೀರದಲ್ಲಿ ಯಾವೆಲ್ಲ ಆ ನಗರಗಳು ಬರ್ತಾವೆ, ಯಾವೆಲ್ಲ ಗ್ರಾಮಗಳು ಬರ್ತಾವೆ, ಅದಕ್ಕೆ ಸಿಕ್ಕಾಪಟ್ಟೆ ಸಮಸ್ಯೆ ಆಗುತ್ತೆ ಅಂತ ಈಗಾಗಲೇ ಎಚ್ಚರಿಕೆಯನ್ನು ಕೂಡ ಕೊಟ್ಟಿರುವಂತದ್ದು ಅವಿನಾಶ್.
ಶಿವರಾಜ್, ಈಗ ಬೆಂಗಳೂರಿನ ಅಪ್ಡೇಟ್ ಅನ್ನ ನಿಮಗೆ ನೀಡೋದಾದ್ರೆ ಇಲ್ಲೂ ಕೂಡ ತುಂತುರು ಮಳೆ ಆರಂಭ ಆಗಿದೆ, ಈಗ ರಾತ್ರಿ ಹೊತ್ತಿಗೆ ಶುರುವಾಗಿದೆ. ಈಗ ಎಷ್ಟು ದಿನಗಳ ಕಾಲ ಇದರ ಎಫೆಕ್ಟ್ ಇರುತ್ತೆ, ಜೊತೆಗೆ ಯಾವ ಭಾಗದಲ್ಲಿ ಹೆಚ್ಚಿನ ಅಲರ್ಟ್ ಅನ್ನ ಘೋಷಣೆ ಮಾಡಲಾಗಿದೆ? ಒಂದ್ ವೇಳೆ ವೀಕೆಂಡ್ ಇರುವಂತಹ ಕಾರಣ ತಮಿಳುನಾಡು ಭಾಗಕ್ಕೆಲ್ಲ ಒಂದಷ್ಟು ಟೂರ್ ಟೂರಿಸ್ಟ್ ಹೋಗ್ತಾ ಇರ್ತಾರೆ, ಸೊ ಅವ್ರಿಗೊಂದಷ್ಟು ಇನ್ಫಾರ್ಮೇಶನ್ ಕೊಡೋದಾದ್ರೆ ಎಲ್ಲಿ ಅವಾಯ್ಡ್ ಮಾಡೋದು ಉತ್ತಮ ತಮಿಳುನಾಡು ಭಾಗದಲ್ಲಿ?
ಅವಿನಾಶ್, ಈ ತಮಿಳುನಾಡಿನ ಕರಾವಳಿ ಭಾಗ ಯಾವ್ಯಾವೆಲ್ಲ ಬರುತ್ತೋ, ಮಹಾಬಲಿ ಮಹಾಬಲೇಶ್ವರಂ ಇರ್ಬೋದು, ಆ ತಿರುಚಿ ಇರ್ಬೋದು, ಜೊತೆಗೆ ನೇಯೂರು ಇರ್ಬೋದು, ಈ ಒಂದು ಈ ಒಂದು ಏರಿಯಾಗಳ ಜೊತೆಗೆ ಚೆನ್ನೈನ ಒಂದಷ್ಟು ದಕ್ಷಿಣ ಭಾಗದ ಏನಿದೆ ಆ ಒಂದು ಭಾಗಗಳ ಈಗಾಗಲೇ ರೆಡ್ ಅಲರ್ಟ್ ಅನ್ನ ಘೋಷಣೆ ಮಾಡಿದ್ದಾರೆ. ಜೊತೆಗೆ ಈಗಾಗಲೇ ಏರ್ಪೋರ್ಟ್ ಕೂಡ ಕ್ಲೋಸ್ ಮಾಡಿರುವಂತದ್ದು, ಯಾವುದೇ ಕೂಡ ವಿಮಾನಗಳ ಹಾರಾಟ ಕೂಡ ನಿಲ್ಲಿಸಿರುವಂತದ್ದು. ಮುಂದಿನ ಮೂರು ದಿನಗಳ ಕಾಲ ಇದರ ಎಫೆಕ್ಟ್ ಇದೆ ಅಂತ ಹೇಳ್ತಾ ಇದ್ದಾರೆ. ಇವತ್ತು ಮಧ್ಯರಾತ್ರಿ ಅದು ಅಪ್ಪಳಿಸುತ್ತೆ. ಅದಾದ ಬಳಿಕ ಹೆಚ್ಚು ಎಫೆಕ್ಟ್ ಆಗಿರುವಂತದ್ದು ತಮಿಳುನಾಡ ಒಂದಷ್ಟು ಭಾಗಗಳೇನಿದಾವೆ, ಮಹಾಬಲೇಶ್ವರ ಮತ್ತೆ Puducherry ಮಧ್ಯ ಭಾಗದ ಭಾಗಗಳಿಗೆ ಸಾಕಷ್ಟು ಎಫೆಕ್ಟ್ ಆಗುತ್ತೆ ಅಂತಾರೆ. ಕರಾವಳಿ ತೀರದಲ್ಲಿ ಯಾವೆಲ್ಲ Puducherry ಮತ್ತೆ ತಮಿಳು ಚೆನ್ನೈ ಮಧ್ಯದ ಮಹಾಬಲೇಶ್ವರನ ಭಾಗದಲ್ಲಿರುವಂತಹ ಕರಾವಳಿ ತೀರದ ನಗರಗಳು ಇರ್ಬೋದು, ಅಲ್ಲಂತಹ ಊರುಗಳಿರ್ಬೋದು, ಅದಕ್ಕೆ ಹೆಚ್ಚು ಎಫೆಕ್ಟ್ ಆಗುತ್ತೆ ಅಂತ ಹೇಳ್ತಾ ಇರೋದು. ಈಗಾಗಲೇ ನಾವು ಗಮನಿಸ್ತಾ ಇರೋದು ಗಾಳಿಯ ವೇಗ ಕೂಡ ಈ ಒಂದು ಭಾಗದಲ್ಲಿ ಕೂಡ ತೀವ್ರವಾಗಿದೆ. ಇದು ಮುಂದಿನ ಮೂರು ದಿನಗಳ ಕಾಲ ಹೆಚ್ಚಾಗಿರುತ್ತೆ. ಬೆಂಗಳೂರು ನಗರದಲ್ಲೂ ಕೂಡ ಒಂದಷ್ಟು ಸಾಧಾರಣ ಮಳೆ ಆಗುತ್ತೆ ಅಂತ ಕರ್ನಾಟಕದ ಹವಾಮಾನ ಇಲಾಖೆ ಕೂಡ ಹೇಳಿದೆ. ಜೊತೆಗೆ ಎಲ್ಲಕ್ಕಿಂತ ಹೆಚ್ಚಾಗಿ ಎಫೆಕ್ಟ್ ಆಗೋದು ಈ ಬಾರಿ ಚೆನ್ನೈ ಮತ್ತೆ ಮಹಾಬಲೇಶ್ವರ ಮತ್ತು Puducherry ಭಾಗಕ್ಕೆ. ಅವಿನಾಶ್.
ಎಸ್, ಈಗ ಈಗಾಗಲೇ ನಾವು ನೋಡಿದ್ದೀವಿ ಶಿವರಾಜ್, ಹಿಂದೆ ಕೂಡ ತಮಿಳುನಾಡು ಭಾಗದಲ್ಲಿ ಅದರಲ್ಲೂ ಚೆನ್ನೈಯಲ್ಲಿ ಮಳೆ ಆದಾಗ ಹೆಚ್ಚಿನ ಅನಾಹುತ ಆಗಿರುತ್ತೆ. ಮುಂದೆ ನಾಳೆ ಕೂಡ ನಿಮ್ಮಿಂದ ಅಪ್ಡೇಟ್ ಅನ್ನು ನಿರಂತರವಾಗಿ ಪಡಿತಾ ಹೋಗ್ತೀವಿ. Thank you so much Shivaraj ಮಾಹಿತಿಗಾಗಿ. ಸೊ ಇದು ಸದ್ಯಕ್ಕೆ ಕಲ್ಪಾಕಂ ಸದ್ಯಕ್ಕೆ ಅಲ್ಲಿ ಪುದುಚೇರಿಯಲ್ಲಿ, ಆಂಧ್ರದಲ್ಲಿ ಎಲ್ಲ ಕಡೆ ಕೂಡ ಮಳೆ ಆಗ್ತಿದೆ. ಬೆಂಗಳೂರಿನಲ್ಲೂ ಕೂಡ ನೀವು ಗಮನಿಸ್ತಾ ಇದ್ರೆ ಇವತ್ತು ಸಂಜೆ ಆಲ್ಮೋಸ್ಟ್ ನೈಟ್ ಹತ್ತು ಗಂಟೆಯಿಂದ ಮಳೆ ಶುರುವಾಗಿದೆ. ಸೊ ಬೆಂಗಳೂರಿನ ಜನರಿಗೂ ಕೂಡ ತಟ್ಟಿದಂತ ಫೆಂಗಲ್ ಸೈಕ್ಲೋನ್ ಎಫೆಕ್ಟ್. ಸೊ ಬೆಂಗಳೂರಿನ ಹಲವೆಡೆ ತುಂತುರು ಮಳೆಯ ಸಿಂಚನ ಆಗಿದೆ ಇವತ್ತು ರಾತ್ರಿ ಹೊತ್ತು. ದಾಸರಹಳ್ಳಿ, ನೆಲಮಂಗಲ ಭಾಗದಲ್ಲೂ ಕೂಡ ತುಂತುರು ಮಳೆ. ಸೊ ಬೆಂಗಳೂರಿನ ಅನೇಕ ಏರಿಯಾಗಳಲ್ಲಿ ಹೊರಗಡೆ ಓಡಾಡುವಂಥ ಜನರಿಗೆ ಫುಲ್ ಚಳಿ ಅನುಭವ. ಕಾರ್ಪೊರೇಷನ್ ಸರ್ಕಲ್, ರಿಚ್ಮಂಡ್ ಸರ್ಕಲ್ ಸುತ್ತಮುತ್ತ, ಹಾಗೇನೆ ಆರ್ ಆರ್ ನಗರ ಭಾಗದಲ್ಲೂ ಕೂಡ ಮಳೆ ಆಗಿದೆ ಅಂತ ಅಪ್ಡೇಟ್ ಸಿಗ್ತಾ ಇದೆ. ಸೊ ಇನ್ನು ಸದ್ಯಕ್ಕೆ ಬೆಂಗಳೂರಿನ ಲೇಔಟ್ಗಳನ್ನು, ಏರಿಯಾಗಳನ್ನು ನಾವು ಗಮನಿಸ್ತಾ ಇದ್ದೀವಿ. ರಾತ್ರಿ ಒಂದು ಒಂಬತ್ತು ಗಂಟೆ ಮೇಲೆ ಶುರುವಾದಂಥ ಮಳೆ ಈಗಲೂ ಕೂಡ ತುಂತುರು ಮಳೆ ಆಗ್ತಾ ಇದೆ. ಸೊ ಬೆಂಗಳೂರಿನ ಹೃದಯ ಭಾಗ ಮೆಜೆಸ್ಟಿಕ್ ಸುತ್ತಮುತ್ತ ಕೂಡ ಮಳೆ ಆಗ್ತಾ ಇದೆ. ಅದು ಮಾರ್ಕೆಟ್ ಇರ್ಬೋದು, ಟೌನ್ ಹಾಲ್ ಇರ್ಬೋದು, ಮೈಸೂರು ರಸ್ತೆ, ಸೊ ಹಾಗೆ ಆರ್ ಆರ್ ನಗರ ಭಾಗ, ರಿಚ್ಮಂಡ್ ಟೌನ್ ಸುತ್ತಮುತ್ತ ಮಳೆ ಆಗ್ತಾ ಇದೆ. ಸೊ ಇದೀಗ ಬೆಂಗಳೂರಿನ ಅಪ್ಡೇಟ್ ಏನು ಅಂತ ಕೊಡೋದಕ್ಕೆ ಶಿವಪ್ರಸಾದ್ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ ಟೌನ್ ಹಾಲ್ ಬಳಿಯಿಂದ. ಶಿವಪ್ರಸಾದ್, ಫೆಂಗಲ್ನ ಎಫೆಕ್ಟ್ ಈಗ ನಮ್ಮಲ್ಲೂ ಕೂಡ ಕಂಡು ಬರ್ತಾ ಇದೆ. ಬೆಳಗ್ಗೆಯಿಂದ ಮೋಡ ಕವಿದ ವಾತಾವರಣ ಇತ್ತು. ಸೊ ಬೆಂಗಳೂರಿನ ಯಾವ್ಯಾವ ಭಾಗದಲ್ಲಿ ಮಳೆ ಆಗ್ತಿದೆ ಶಿವಪ್ರಸಾದ್?
ಅವಿನಾಶ್, ಫೆಂಗಲ್ ಚಂಡಮಾರುತದ ಎಫೆಕ್ಟ್ನಿಂದಾಗಿ ಬಂಗಾಳ ಕೊಲ್ಲಿಯಲ್ಲಿ ವಾಯುಭಾರ ಕುಸಿತದಿಂದಾಗಿ ಬೆಂಗಳೂರಿನಲ್ಲೂ ಕೂಡ ಕೂಲ್ ಕೂಲ್ ವೆದರ್ ನಿರ್ಮಾಣ ಆಗಿರ್ತಕ್ಕಂಥದ್ದು. ಈಗಾಗಲೇ ಟಿವಿ ನೈನ್ನ ದೃಶ್ಯಾವಳಿಯಲ್ಲಿ ಗಮನಿಸಬಹುದಾಗಿದೆ. ಬೆಂಗಳೂರಿನಲ್ಲಿ ಬೆಳಗಿನಿಂದಲೂ ಕೂಡ ಕೂಲ್ ವೆದರ್ ಇರ್ತಕ್ಕಂಥದ್ದು. ಚಂಡಮಾರುತದಿಂದಾಗಿ ಅಂದ್ರೆ ಚೆನ್ನೈನಿಂದ ಇನ್ನೂರೈವತ್ತು ಕಿಲೋಮೀಟರ್ಗಳ ಅಂತರದಲ್ಲಿರ್ತಕ್ಕಂಥ ಫೆಂಗಲ್ ಚಂಡಮಾರುತದ ಎಫೆಕ್ಟ್ನಿಂದಾಗಿ ಎಪ್ಪತ್ತರಿಂದ ಎಂಬತ್ತು ಕಿಲೋಮೀಟರ್ ವೇಗದಲ್ಲಿ Puducherry ಕರಾವಳಿಗೆ ಈಗಾಗಲೇ ಚಂಡಮಾರುತ ಅಪ್ಪಳಿಸಿರ್ತಕ್ಕಂಥದ್ದು. ಈ ಹಿನ್ನೆಲೆಯಲ್ಲಿ ಬೆಂಗಳೂರಿನಲ್ಲೂ ಕೂಡ ಇದರ ಎಫೆಕ್ಟ್ ಕಂಡು ಬಂದಿರತಕ್ಕಂಥದ್ದು. ರಾತ್ರಿ ಹತ್ತು ಗಂಟೆಯಿಂದಲೂ ಕೂಡ ಈಗಾಗಲೇ ಬೆಂಗಳೂರಿನಲ್ಲಿ ತುಂತುರು ಮಳೆ ಶುರುವಾಗಿರ್ತಕ್ಕಂಥದ್ದು. ಕೂಲ್ ವೆದರ್ ಇದೆ. ಬೆಂಗಳೂರಿನ ಹಲವೆಡೆ ಕೆಂಗೇರಿ, ಆರ್ ಆರ್ ನಗರ ಸೇರಿದಂತೆ ಸದಾಶಿವನಗರ, ಜಯನಗರ, ವಿಜಯನಗರ, ರಾಜಾಜಿನಗರ ಸೇರಿದಂತೆ ಬೆಂಗಳೂರಿನ ಹಲವೆಡೆಗಳಲ್ಲಿ ಈಗಾಗಲೇ ಜಿಟಿ ಜಿಟಿ ಮಳೆ ಶುರುವಾಗಿರ್ತಕ್ಕಂಥದ್ದು. ನನ್ನ ಹಿಂಭಾಗದಲ್ಲಿ ನೀವು ಈಗಾಗಲೇ ಗಮನಿಸಬಹುದಾಗಿದೆ. ಈಗಾಗಲೇ ಬೆಂಗಳೂರಿನಾದ್ಯಂತವೂ ಕೂಡ ಮಳೆ ಆಗ್ತಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಯಾವ ರೀತಿಯಾಗಿ ಮಳೆಯ ಎಫೆಕ್ಟ್ ಇರ್ತಕ್ಕಂಥದ್ದು, ಮಂಜು ಕವಿದ ವಾತಾವರಣ ಕೂಡ ಈಗಾಗಲೇ ಇರ್ತಕ್ಕಂಥದ್ದು. ಈ ಹಿನ್ನೆಲೆಯಲ್ಲಿ ಈಗಾಗಲೇ ಕೆಲಸ ಮುಗಿಸಿ ಮನೆಗೆ ತೆರಳಿದಂತಹ ವಾಹನ ಸವಾರರಿಗೂ ಕೂಡ ಅಡಚಣೆ ಆಗಿರ್ತಕ್ಕಂಥದ್ದು. ಇನ್ನೂ ಎರಡು ದಿನಗಳ ಕಾಲ ಇದೇ ರೀತಿಯ ಹವಾಮಾನ ಬೆಂಗಳೂರಿನಲ್ಲಿ ಇರ್ತಕ್ಕಂಥದ್ದು ಅಂತ ಹೇಳಿ ಹವಾಮಾನ ಇಲಾಖೆ ಕೂಡ ಎಚ್ಚರಿಕೆಯನ್ನು ನೀಡಿರ್ತಕ್ಕಂಥದ್ದು.
ಓಕೆ
ಅಷ್ಟೇ ಅಲ್ಲದೆ ಕರಾವಳಿಯ ಜಿಲ್ಲೆಗಳಲ್ಲೂ ಕೂಡ ಮಂಡ್ಯ, ಹಾಸನ ಸೇರಿದಂತೆ ಇತರ ಜಿಲ್ಲೆಗಳಲ್ಲೂ ಕೂಡ ಕರಾವಳಿಯ ಜಿಲ್ಲೆಗಳಲ್ಲಿ ಹೆಚ್ಚಿನ ಮಳೆ ಆಗುತ್ತೆ ಅಂತ ಹೇಳಿ ಮಾಹಿತಿ ಲಭ್ಯ ಆಗಿರ್ತಕ್ಕಂಥದ್ದು.
ಓಕೆ
ಹೀಗಾಗಿ ಹೈ ಅಲರ್ಟ್ ಅನ್ನು ಕೂಡ ಘೋಷಣೆ ಮಾಡಲಾಗಿರ್ತಕ್ಕಂಥದ್ದು. ಅವಿನಾಶ್.
ಧನ್ಯವಾದ ಶಿವಪ್ರಸಾದ್.